ನಟ ದರ್ಶನ್ನಿಂದ Shatru Samhara Pooja ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಸುದ್ದಿ ಗೊತ್ತಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ಗೆ ಮತ್ತೊಬ್ಬ ಕೊಲೆ ಆರೋಪಿಯೇ ಸಾಥ್ ಕೊಟ್ಟಿದ್ದು ಅಂತ. ದರ್ಶನ್ ಜೊತೆ ದೇವಸ್ಥಾನದಲ್ಲಿ ಪ್ರಜ್ವಲ್ ರೈ ಜೊತೆಗಿದ್ದ. ಪ್ರಜ್ವಲ್ ರೈ ಹಿಸ್ಟ್ರಿ ಏನು ಅನ್ನೋದನ್ನು ಹೇಳ್ತೀವಿ. ನಿನ್ನೆ ಕೇರಳ Kannur ಇನ ಭಗವತಿ ದೇಗುಲದಲ್ಲಿ ಪೂಜೆಯನ್ನ ಮಾಡಿಸಲಾಗಿತ್ತು. ಪುತ್ತೂರು ಸ್ನೇಹಿತರ ಮಾರ್ಗದರ್ಶನದಿಂದ ದರ್ಶನ್ ಹೋಗಿದ್ರು. ದರ್ಶನ್ರನ್ನ ಕರೆದುಕೊಂಡು ಹೋಗಿದ್ದು ಪ್ರಜ್ವಲ್ ರೈ. ಈತ ಯಾರು? ಎರಡು ಸಾವಿರದ ಹದಿನೇಳರ ಕರೋಪಾಡಿ ಜಲೀಲ್ ಕೊಲೆ ಆರೋಪಿ ಪ್ರಜ್ವಲ್ ಅನ್ನೋದು ಗೊತ್ತಾಗ್ತಾ ಇದೆ. ಗ್ರಾಮ ಪಂಚಾಯತ್ ಸದಸ್ಯ ಜಲೀಲ್ನನ್ನ ಕೊಂದಿದ್ದ ಆರೋಪದಲ್ಲಿ ಪ್ರಜ್ವಲ್ ಬಂಧನ ಕೂಡ ಆಗಿತ್ತು. ಇದೇ ಜಲೀಲ್ ಪ್ರಕರಣದಲ್ಲಿ ಒಟ್ಟು ಹನ್ನೊಂದು ಜನರ ಬಂಧನ ಆಗಿತ್ತು. ನಿನ್ನೆ ದಿನ ನಟ ದರ್ಶನ್ರಿಂದ Shatru Samhara Pooja ನಡೆಯಿತು. ಜೊತೆಯಲ್ಲಿ ಸಾಕಷ್ಟು ಜನ ಆಪ್ತರು ಕೂಡ ಇದ್ರು. ಬಟ್ ಇದನ್ನೆಲ್ಲ ಹೇಳಿದ್ಯಾರು ಅಥವಾ ಜೊತೆಗಿದ್ದಿದ್ ಯಾರು ಅಂತ ನೋಡಿದ್ರೆ ಮತ್ತೊಬ್ಬ ಕೊಲೆ ಆರೋಪಿ ಪ್ರಜ್ವಲ್ ಅಂತ, ಪ್ರಜ್ವಲ್ ರೈ. Kannur ಇನ ಭಗವತಿ ದೇಗುಲದಲ್ಲಿ ಪೂಜೆ ನಡೆಸಿದಂತ ಸಂದರ್ಭದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಅವರ ಜೊತೆಗಿದ್ದಂತ ವ್ಯಕ್ತಿ ಯಾರು, ಅದರ ಡೀಟೇಲ್ಸ್ ಈಗ ಸಿಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪೃಥ್ವಿ ಮಂಗಳೂರಿನಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪೃಥ್ವಿ, ಯಾರು ಏನು ಅನ್ನುವಂಥ ಪ್ರಶ್ನೆಗಳಿತ್ತು. ನಿಜಕ್ಕೂ ವಿಚಿತ್ರ ಅನ್ಸುತ್ತೆ. ಆಪ್ತ ಸ್ನೇಹಿತರ ವಲಯದಲ್ಲಿ ಯಾರವರಿಗೆ ಮಾರ್ಗದರ್ಶನ ಕೊಟ್ಟರು, ಯಾರ ಮಾರ್ಗದರ್ಶನದಲ್ಲಿ ಅವರು Shatru Samhara Pooja ಮಾಡಿದ್ರು, ಆತ ಕೂಡ ಕೊಲೆ ಆರೋಪಿ ಅನ್ನುವಂಥದ್ದು. ಏನೇನ್ ಡೀಟೇಲ್ಸ್ಗಳು ಸಿಗ್ತಾ ಇದೆ ಪೃಥ್ವಿ?
ಖಂಡಿತ ಚೈತ್ರ, ಏನು ನಿನ್ನೆ ದರ್ಶನ್ ಕೇರಳದ Kannur ಇನ ಈ ಒಂದು ಭಗವತಿ ಟೆಂಪಲ್ನಲ್ಲಿ, ಅಂದರೆ ಭದ್ರಕಾಳಿ ಟೆಂಪಲ್ನಲ್ಲಿ Shatru Samhara ಪೂಜೆಯನ್ನು ಮಾಡಿಸಿದ್ರು. ಸೊ ಈ ಒಂದು ಪೂಜೆಗೆ ಮಾರ್ಗದರ್ಶನ ಕೊಟ್ಟಂಥವರು ಪುತ್ತೂರು ಮೂಲದ ಅವರ ಸ್ನೇಹಿತರನ್ನು ಮಾಹಿತಿ ಕೂಡ ತಿಳಿದು ಬಂದಿತ್ತು. ಅವರು ಕೂಡ ಅಲ್ಲಿಗೆ ತೆರಳಿ ಅವ್ರ ಜೊತೆ ಪೂಜೆಯಲ್ಲಿ ಭಾಗವಹಿಸಿದ್ರು. ದೇವಸ್ಥಾನದ ಸುತ್ತಮುತ್ತ ಅವ್ರ ಜೊತೆ ಓಡಾಡಿದ್ರು. ಇಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಜ ಜಲೀಲ್ ಕರೋಪಾಡಿ ಅಂತ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯನ ಕೊಲೆ ಆಗಿತ್ತು. ಸೊ ಆ ಒಂದು ಕೊಲೆಯ ಆ ಪ್ರಕರಣದ ಆರೋಪಿ ನಂಬರ್ ಮೂರು ಪ್ರಜ್ವಲ್ ರೈ ಅನ್ನೋರು ಯಾರಿದ್ದಾರೆ, ಆ ಪ್ರಜ್ವಲ್ ರೈಯೇ ಇವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗಿರೋದು. ಅಂದ್ರೆ ಆ ದರ್ಶನ್ ಕೂಡ ಕೊಲೆ ಕೊಲೆ ಆರೋಪಿ, ಕೊಲೆ ಒಬ್ಬ ಕೊಲೆ ಆರೋಪಿಗೆ ಮತ್ತೊಬ್ಬ ಕೊಲೆ ಆರೋಪಿ ಸಾಥ್ ಕೊಟ್ಟಿರುವಂಥದ್ದು ಈಗ ಇಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ನಿನ್ನೆ ಆ ದೃಶ್ಯಾವಳಿಗಳಲ್ಲೂ ಕೂಡ ನೋಡ್ಬೋದು. ಪ್ರಜ್ವಲ್ ರೈ ದರ್ಶನ್ ಜೊತೆ ಓಡಾಡ್ತಾ ಇರುವಂಥದ್ದು. ದೇವಸ್ಥಾನದ ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ ದರ್ಶನ್ನ ಹಿಂಭಾಗದಲ್ಲಿ ಪ್ರಜ್ವಲ್ ರೈ ಇರುವುದನ್ನು ಕೂಡ ವಿಡಿಯೋದಲ್ಲಿ ನಾವು ಗಮನಿಸಬಹುದು. ಸೊ ಇಲ್ಲಿ ನಿನ್ನೆ ತೆಗೆದಿರುವಂಥ ಫೋಟೋ, ಅಂದರೆ ನಿನ್ನೆ ಧನ್ವೀರ್ ಮತ್ತೆ ದರ್ಶನ್ ಜೊತೆ ಮಧ್ಯೆ ನಿಂತ್ಕೊಂಡು ಆ ಪ್ರಜ್ವಲ್ ರೈ ಒಂದು ಫೋಟೋವನ್ನು ಏನು ತೆಗೆದುಕೊಂಡಿದ್ದಾರೆ. ಸೊ ಆ ಒಂದು ಫೋಟೋವನ್ನು ಕೂಡ ನಾವು ಇವಾಗ ಅಲ್ಲಿ ಏನು ಕಾಣ್ಬೋದಾಗಿದೆ. ಸದ್ಯಕ್ಕೆ ಓರ್ವ ಕೊಲೆ ಆರೋಪಿಗೆ ಇನ್ನೊಬ್ಬ ಕೊಲೆ ಆರೋಪಿ ಈ ರೀತಿ ಸಾಥ್ ಕೊಟ್ಟಿರುವಂಥದ್ದು. ದರ್ಶನ್ನ ಏನು Shatru Samhara ಪೂಜೆಗೆ ಕರ್ಕೊಂಡು ಹೋಗಿದ್ದಂತಹ ತಂಡದಲ್ಲಿ ಕೂಡ ಪ್ರಜ್ವಲ್ ರೈ ಇದ್ರು. ಪ್ರಜ್ವಲ್ ರೈ ಮಾರ್ಗದರ್ಶನದಲ್ಲೇ ದರ್ಶನ್ ಆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗ ಸಿಕ್ಕಿರುವಂಥದ್ದು. ಅಂದ್ರೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಶತ್ರು ಸಂಹಾರ ಪೂಜೆಯನ್ನ ಮಾಡ್ ಮಾಡಿಸಿರುವಂಥದ್ದು, ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿ ಅವರು ಅಲ್ಲಿಂದ ತೆರಳಿರುವಂಥದ್ದು. ನಿನ್ನೆ ಏನು ಹತ್ತುವರೆ ಸುಮಾರಿಗೆ ದರ್ಶನ್ ಅಲ್ಲಿಗೆ ಹೋಗ್ತಾರೆ. ಹನ್ನೆರಡು ಗಂಟೆ ಸುಮಾರಿಗೆ ಈ ಒಂದು ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿ ಬಳಿಕ ಅಲ್ಲಿಂದ ತೆರಳಿ, ಅಂದ್ರೆ ಎಲ್ಲರೂ ಕೂಡ ಒಟ್ಟಿಗೆ ಇದ್ರು. ಅಂದ್ರೆ ಪ್ರಜ್ವಲ್ ರೈ ಸೇರಿದಂತೆ ಎಲ್ಲರೂ ಕೂಡ ಆ ಒಂದು ಗ್ಯಾಂಗ್ ಅಲ್ಲೇ ಒಟ್ಟಿಗೆ ಇತ್ತು. ಸೊ ಅವರೆಲ್ಲರೂ ಕೂಡ ಈಗ ಅಲ್ಲಿಂದ ವಾಪಸ್ ತೆರಳಿರುವಂಥ ಮಾಹಿತಿ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಬಂಟ್ವಾಳ ತಾಲೂಕಿನ ಜ ಕರೋಪಾಡಿಯಲ್ಲಿ ಜಲೀಲ್ ಕರೋಪಾಡಿ ಅಂತ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯರ ಕೊಲೆ ಆಗುತ್ತೆ, ಬರ್ಬರವಾದ ಹತ್ಯೆ ನಡೆಯುತ್ತೆ. ಆ ಒಂದು ಹತ್ಯೆಯಲ್ಲಿ ಹನ್ನೊಂದು ಜನರನ್ನ ಬಂಧನವನ್ನ ಮಾಡಲಾಗುತ್ತೆ. ಸೊ ಹನ್ನೊಂದು ಜನರಲ್ಲಿ ಪ್ರಮುಖ ಆರೋಪಿಗಳ ಸಾಲಿನಲ್ಲಿ ಇದ್ದಿದ್ದಂಥದ್ದು ಕೂಡ ಈ ಒಂದು ಪ್ರಜ್ವಲ್ ರೈ ಆಗ ಆರೋಪಿಯಾಗಿರ್ತಾರೆ. ಸೊ ಆ ಒಂದು ಪ್ರಕರಣ ಸಾಕಷ್ಟು ಸಂಚಲನ ಉಂಟು ಮಾಡಿತ್ತು. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಸಾಕಷ್ಟು ಚರ್ಚೆಗೆ ಮತ್ತೆ ಕೋಮುದ್ವೇಷಕ್ಕೂ ಕೂಡ ಕಾರಣವಾಗಿದ್ದಂತಹ ಪ್ರಕರಣ ಕೂಡ ಅದಾಗಿತ್ತು.
Right,
ಸೊ ಅದಾದ ಬಳಿಕ ಎಲ್ಲರೂ ಕೂಡ ಮೇನ್ ಸ್ಟ್ರೀಮ್ನಲ್ಲಿರುವಂಥದ್ದು ಈಗ ದರ್ಶನ್ ಜೊತೆ ಕಾಣಿಸ್ಕೊಂಡಿರುವಂಥದ್ದು. Chaitra.
okay, thank you Prithvi ಮಾಹಿತಿಗಾಗಿ.